ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಕಪ್ಪ.
ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಕಪ್ಪ. ಸಂಪಂಗಪ್ಪನ ಮಗ ಮರಿ ಸಂಕಪ್ಪ.
ನೀವು ಖಾಲಿ ಪಲಾವ ಅಥವಾ ಮಟನ್ ಪಲಾವ?
ಅರ್ಥ ಆಗಿಲ್ಲ.
ನಮಸ್ತೆ ಸರ್.
ಇಲ್ಲ ಮ್ಯಾಮ್, ಹೇಳ್ಬಿಡ್ತೀನಿ. ಮಟನ್ ಪಲಾವ್ ಹಾಕ್ತೀನಿ ಮ್ಯಾಮ್.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಮಟನ್ ಪಲಾವ್ ಹಾಕ್ತೀನಿ ಮ್ಯಾಮ್.
ವಾಟ್?
ಯಾಕಂದ್ರೆ ತುಂಬಾ ರೇಟ್ ಇರುತ್ತೆ. ಖಾಲಿ ಪಲಾವ್ ಆಗೋಕ್ಕಿಂತ ಮಟನ್ ಪಲಾವ್ ಆಗೋಣ. ನಾಲ್ಕು ಜನ ನನ್ನ ಟೇಸ್ಟ್ ಮಾಡ್ತಾರೆ, ನಾಲ್ಕು ಜನ ನನ್ನ ಟೇಸ್ಟ್ ಮಾಡ್ತಾರೆ.
ಅಂದ್ರೆ
ಎಸ್, ನಾನು ಮಾರ್ಕೆಟ್ ಇಂದ ಬಂದಿರೋ ಕಲ್ಪನಾ.
ಏಯ್ ಮಟನ್ ಕಣೋ ಅಂತ. ಹೆಂಗೈತೆ? ನೀವು ಕೇಳೋದ್ ಮುಂಚೆ ನಾನೇ ಆನ್ಸರ್ ಮಾಡ್ಬಿಟ್ಟೆ ಬಿಡ್ರಿ.
ತೂ ಸಮಜಾ? ಹಾ. ನೈ, ತೂ ಸಮಜಾ ನೈ.
ಎಷ್ಟೋ ಜನ ನಿಮ್ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ ಖಾಲಿ ಪಲಾವ್ ಇವನು ಅಂತಾರೆ.
ಪರವಾಗಿಲ್ಲ ಮ್ಯಾಮ್.
ಅಂತವ್ರು ಅನ್ಕೊಂಡೆ ಅಂತ.
ಪಲಾವ್ನು ತಿನ್ನಕ್ ಹೋಗ್ಬೇಕಲ್ಲ, ಮಟನ್ನು ತಿಂತಾರಲ್ಲ.
ಯಾಕ್ ತಿನ್ನೋದ್, ಯಾಕ್ ನೋಡಿದ್ರಿ ಅಂತ, ಖಾಲಿ ಪಲಾವ್ನ ಯಾಕ್ ನೋಡಕ್ ಬಂದ್ರಿ ಅಂತ ಅಂತೀರಾ?
ಮ್ಯಾಮ್, ಖಾಲಿ ಪಲಾವ್ನ ನೋಡಕ್ಕಂತ ಫಸ್ಟ್ ಆಫ್ ಆಲ್ ಖಾಲಿ ಪಲಾವ್ ಆಗಿದ್ರೆ ಏನಕ್ಕೆ ಬೆಳೆಸ್ದೆ? ಖಾಲಿ ಪಲಾವ್ ಆಗಿದ್ರೆ ಏನಕ್ಕೆ ಬೆಳೆಸ್ದೆ?
ನನ್ನ ಮಕ್ಕಳು ಅಣ್ಣ ಅನ್ನ ತಿಂತಾರ, ಏಳ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಬರೀ ಇಂಥದೆಯಾ?
ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ಇವತ್ತು ಒಂದು ಪಲಾವ್ ಅಂಗಡಿಗೆ ಹೋಗಿ ಜನ ಪಲಾವ್ನು ತಿನ್ಬೇಕು, ಮಟನ್ನು ತಿನ್ಬೇಕು. ಪಲಾವ್ 40 ರೂಪಾಯಿ ಅಂದ್ರೆ ಮಟನ್ 250 ರೂಪಾಯಿ ಇರುತ್ತೆ. ಇವತ್ತು ಪಲಾವ್ ಆಗಿದ್ದವನು ಅಂತಾನೆ ನೀವು ಮಟನ್ ಮಾಡಿದ್ದೀರಾ, ನೀವು ಮಟನ್ ಮಾಡಿದ್ದೀರಾ ಅಲ್ವಾ ಮ್ಯಾಮ್? ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ?
ಸೈಕ.
ನಾನು ಯಾರು? ಚಪ್ಪಡಿ ಚಪ್ಪಡಿ. ಈ ಚಪ್ಪಡಿ ಯಾವತ್ತು ವೀಕ್ ಆಗ್ಬಾರ್ದು, ವೀಕ್ ಆಗ್ಬಾರ್ದು, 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 ಆಗ್ಬಾರ್ದು.
ಓಕೆ, ನಿಮ್ಗೆ ಇಷ್ಟವಾದ ಒಂದ್ ಹುಡುಗಿ ಹೆಸರು ಹೇಳೋದಾದ್ರೆ ಯಾವ ಹುಡುಗಿ ಹೆಸರು ಹೇಳ್ತೀರಾ?
ಯಾರಿಲ್ಲ ಮ್ಯಾಮ್.
ಹೆಸರು ಹುಡುಗಿ ಬಿಡಿ, ಹೆಸರು ಹೇಳಿ.
ಯಾರಿದಾರೆ ಮ್ಯಾಮ್ ಇಷ್ಟವಾಗಿ? ಯಾರಿಲ್ಲ ಮ್ಯಾಮ್.
ಒಂದ್ ಹುಡುಗಿ ಹೆಸರು ಇಷ್ಟ ಆಗಿಲ್ವೇನ್ರಿ? ಆಮೇಲೆ ಅದಕ್ಕೆ ಇಂಪ್ರೆಸ್ ಆದ್ರಿ ಅಂತ ಅನ್ಬೇಡಿ. ಇಂಪ್ರೆಸ್ ಆಗಿಲ್ಲ, ಆಗಿಲ್ಲ, ಆಗಿಲ್ಲ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಐಶ್ವರ್ಯ ಹೇಳಿ ಕರೆಕ್ಟ್.
ಮ್ಯಾಮ್, ಐಶ್ವರ್ಯ.
ಐಶ್ವರ್ಯ ಅಂತಾನೆ. ಅದು ಬಿಟ್ಟು
ನಾನು ಸ್ಟಾರ್ಟಿಂಗ್ ನಿಮ್ಮ ಹೆಸರು ಕೇಳಿದಾಗ ನಿಮ್ಮ ಹೆಸರು ಐಶ್ವರ್ಯ ಅಂದ್ರಿ. ಐಶ್ವರ್ಯ ಚೆನ್ನಾಗಿದೆ ಹೆಸರು.
ಹಿಡಿ ಹಿಡಿ, ಚೆನ್ನಾಗ್ ಕಾಕ ಹಿಡಿದ್ಯಾ ಮಗನೇ.
ಮರಿ ಸಂಕಪ್ಪ.
ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಗಪ್ಪ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಮ್ಯಾಮ್ ಇದು ಸೆಟ್ ಆಗಲ್ಲ ಮ್ಯಾಮ್.
ಐದ್ ಸರಿ ಅಷ್ಟೇ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಕಪ್ಪ. ಸಂಪಂಗಪ್ಪನ ಮಗ ಮರಿ ಸಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂಕಪ್ಪ. ಸಂಪಂಗಪ್ಪನ ಮಗ ಮರಿ ಸಂಗಪ್ಪ. ಮ್ಯಾಮ್ ಬರಲ್ಲ ಮ್ಯಾಮ್ ಇದು.
ಸರಿ. ಸರಿ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಕಾವ್ಯ ಪುಕ್ಕ ಗುಬ್ಬಿ ಪುಕ್ಕ.
ಕಾವ್ಯ ಅಲ್ಲ, ನಿಮ್ ಡವ್ ಹೆಸರು ಕೇಳಿಲ್ಲ.
<laughs> ನನ್ ಡವ್ ಇಲ್ಲ.
ಕಾಗೆ ಪುಕ್ಕ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಾಗೆ
ಪುಕ್ಕ ಗುಬ್ಬಿ ಪುಕ್ಕ.
ಗುಬ್ಬಿ
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಕಪ್ಪು ಕುಂಕುಮ
ಕೆಂಪು ಕುಂಕುಮ.
ಕುಂಕುಮ. ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಕುಂಕುಮ.
ಕಪ್ಪು ಕುಂಕುಮ ಕೆಂಪು
ಕುಂಕುಮ. ಕುರುಡು ಕುದುರೆಗೆ ಹುರಿದ ಹರಿಗಡಲೆ. ಕುರುಡು ಕುದುರೆಗೆ ಹುರಿದ ಹರಿಗಡಲೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹರಿಗಡಲೆ.
ಕುರುಡು ಕುದುರೆಗೆ ಹುರಿದ ಹರಿಕಡಲೆ.
ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಕುದುರು ಕುರುಡೆ ಕುದುರೆಗೆ.
ಕುರುಡು ಕುದುರೆಗೆ ಹುರಿದ ಕಡಲೆ.
ಹುರಿಗಡಲೆ.
ಕುರುಡು ಕುದುರೆಗೆ ಹುರಿದ ಹುರಿಗಡಲೆ.
ಹುರಿಗಡಲೆ.
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಓಕೆನಾ? ಎರಡೆಮ್ಮೆ ಮರದಡಿ ನಿಂತು ಕರಳದ ಹುಲ್ಲು ಕರಕರ ತಿಂತು. ಎರಡೆರಡೆಮ್ಮೆ ಮರದಡಿ ನಿಂತು.
ಎರಡೆರಡು ಎಮ್ಮೆ ಮರದಡಿಲಿ ನಿಂತು
ಕರಡದ ಹುಲ್ಲು ಕರಕರ ತಿಂತು.
ಕರಡದ ಹುಲ್ಲು ಕರ ಕರ ಅಂತ ತಿಂತು.
ಒಟ್ಟಿಗೆ ಹೇಳಿ. ಒಟ್ಟಿಗೆ ಹೇಳಿ.
ಎರಡೆಮ್ಮೆ ಎರಡೆಮ್ಮೆ
ಕೂತ್ಗಳಲ್ಲಿ.
ಎರಡೆರಡೆಮ್ಮೆ ಮರದಡಿ ನಿಂತು.
ಏನ್ ಹೇಳಿ?
ಎರಡೆರಡೆಮ್ಮೆ ಮರದಡಿ ನಿಂತು.
ಎರಡೆರಡು ಎಮ್ಮೆ ಮರದಡಿ ಇದ್ದು ಉರುಡುದು ಉರುಳಾಗಿ ತಿಂತು.
ಹೌದು, ಅವನು ಹೇಗೆ ಆಸಾಮಿ?
ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ಎರಡ್ ಸರಿ ಹೇಳ್ಬೇಕು ನೀವ್ ಅದ್ನ.
ಎರಡೆರಡು ಎಮ್ಮೆ ಮರದ ಮ್ಯಾಮ್ ಮರದ ಹತ್ರ ಇತ್ತು, ಉಳ್ಳೋಗಿ ತಿಂತು.
ಜಂಬಂಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ.
ಅಯ್ಯೋ ನಾನ್ ಸತ್ತೋಯ್ತೀನಿ ಕಣಣ್ಣ.
ಜಂಬಂಗಿ ತೂಕಪ್ಪ ತುಂಬಿದ ತುಪ್ಪದ
ತುಂಬಿದ ತುಪ್ಪದ ತಂಬಿಗಿ ತಂದಾನ.
ತಂಬಿಗೆ ತಂದಾನ. ಜಂಬಂಗಿ ತುಪ್ಪಪ್ಪ. ಏ ಮ್ಯಾಮ್, ಇದು ಗೊತ್ತಲ್ಲ ಬಿಡ್ರಿ.
ಜಂಬಂಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ.
ಏಯ್.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಮ್ಯಾಮ್, ನಿಮ್ಗೆ GRB ತುಪ್ಪ ಬೇಕಾ? ಇಸ್ಕೊಡ್ತೀನಿ. ಈ ತುಪ್ಪ ಎಲ್ಲ ಬೇಡ, ಸುಮ್ಮನೆ ರೀ.
ಇದ್ ಒಂದ್ ಹೇಳಿ ಸಾಕು, ನಾನು ಮುಗಿಸ್ಬಿಡ್ತೀನಿ.
ಏನ್ ಹೇಳಿ?
ಜಂಬಂಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ.
ಜಂಬಂಗಿ ತುಪ್ಪಪ್ಪ ತುಂಗಿದ ತುಪ್ಪಪ್ಪ, ನಾನ್ ಮನೆಗ್ ಹೋಯ್ತೀನಿ ತಪ್ಪಪ್ಪ, ನಾನ್ ಮನೆಗ್ ಹೋಯ್ತೀನಿ ತಪ್ಪಪ್ಪ.
ಕರೆಕ್ಟ್, ಇದು ಕರೆಕ್ಟ್.
ಓಕೆ, ಇವಾಗ ಅಂದ್ರೆ ನೀವು BCom complete ಮಾಡಿದೀನಿ ಅಂತ, ಈ ಹಳೇದೆಲ್ಲ ಪದ್ಯಗಳೆಲ್ಲ ನೆನ್ಪಿರುತ್ತೆ ಅನ್ಕೋತೀನಿ.
ಮ್ಯಾಮ್, ನನ್ಗೆ ಹಿಂದಿಯಲ್ಲಿ ಒಂದ್ ಗೊತ್ತು. ಪಾಲಾ ಪೋಸ ಮೇರಿ ಮಾನೆ ಪಗ ಪಗ ಬರ್ ಸಮ್ಮಾಲ ಮಾನೆ ಉಂಗ್ಲಿ ಪಕಡ್ಕರ್ ಇಂಗ್ಲಿ ಪಡ್ಕರ್, ಆ ತರ ಒಂದೇನೋ ಒಂದಿತ್ತು.
ನಮ್ ಎಂಜಲು ನಮ್ ಉಚ್ಚೆ ಕುಡ್ದು ನಮ್ ಏಳ್ ತಿಂದು ಬದುಕದ್ ನನ್ನ ಮಕ್ಕಳು ನೀವು ಇವತ್ತು ಬಂದು ಮಾತಾಡ್ತಾವ್ರೆ. ಏನಣ್ಣ?
ಆಮೇಲೆ ಇದು ಒಂದ್ ಸಾಂಗ್ ಒಂದು, ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ.
ಕನ್ನಡದಲ್ಲೇ. ಬುಕ್ಕಲ್ಲಿ ಇದ್ದಿದ್ದು ಈ ಹಿಂದೆ ಎಲ್ಲ ಗೊತ್ತಿತ್ತ? ನೇಗಿಲ ಹಿಡಿದ ಇತ್ತು, ಕಪ್ಪೆ ಕರ ಕರ, ಆ ಸಾಂಗ್ ಗೊತ್ತಿದೆ?
ಮ್ಯಾಮ್, ನಮ್ಗೆ ಇದು ಗೊತ್ತು ma'am, twinkle twinkle little star.
ಅದು ಇಂಗ್ಲಿಷು, ಕನ್ನಡದಲ್ಲಿ ಕಪ್ಪೆ ಕರ ಕರ ತುಪ್ಪ ಜಲಿ ಜಲಿ, ಆ ಸಾಂಗ್ ನೆನ್ಪಿದ್ರೆ ಹೇಳಿ.
ನಮ್ ಧ್ರುವಣ್ಣ ಸೂಪರ್ ಸ್ಟಾರ್ ಅಂತ. ಮ್ಯಾಮ್, ಇದೆಲ್ಲ
ನನಗೆ ವಾಂತಿ ಬರೋ ತರ ಇದೆ, ತಡಿಯಕ್ ಆಗ್ತಾ ಇಲ್ಲ.
ಟಾಸ್ಕ್ಗಳು ಬರಲ್ಲ ಮ್ಯಾಮ್ ನನ್ಗೆ.
ಹೇಳಿ. ಏ, ಆ ಸಾಂಗ್ ಗೊತ್ತಿಲ್ವೇನ್ರಿ ನಿಮಗೆ? ಕಪ್ಪೆ ಕರ ಕರ ತುಪ್ಪ ಜಲಿ ಜಲಿ.
ಹಾ, ಜಲಿ ಜಲಿ ಮಲಿ ಮಲಿ.
ಹಾ, ಹೇಳಿ.
ಸುಮ್ನೆ ರೀ ಮ್ಯಾಮ್, ಇಲ್ಲಿ ಖಾಲಿ ಖಾಲಿ ಆಗಿದ್ದೀನಿ.
ಏ
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಏ, ಆ ಸಾಂಗ್ ಗೊತ್ತಿಲ್ವಾ ನಿಮಗೆ?
ಇಲ್ಲ
ಎರಡ್ ಲೈನು ಗೊತ್ತಿಲ್ವೇನ್ರಿ?
ಮ್ಯಾಮ್, ನನ್ಗೆ ನಿಮ್ಮನ್ನ ಇಂಪ್ರೆಸ್ ಮಾಡೋದು ಕೇಳ್ತೀರಾ, ಇಂಪ್ರೆಸ್ ಮಾಡ್ತೀನಿ. ಈ ತರ ಕ್ವಶನ್ ಎಲ್ಲ ಕೇಳಬೇಡಿ ನನಗೆ.
ಏ, ಆ ಪದ್ಯ ಗೊತ್ತ. ಓಕೆ, 500 ರುಪೀಸ್ ನೋಟಲ್ಲಿ ಮತ್ತೆ 10 ರೂಪಾಯಿ ನೋಟಲ್ಲಿ ಏನ್ ವ್ಯತ್ಯಾಸ ಇದೆ? ಯಾರಿದ್ದಾರೆ? ಏನ್ ವ್ಯತ್ಯಾಸ ಇದೆ?
ಗಾಂಧಿ ತಾತ ಅವರಲ್ಲ.
ಏನ್ ವ್ಯತ್ಯಾಸ ಏನಿದೆ?
ಏನಂದ್ರೆ 500 ರೂಪಾಯಿ ನೋಟಲ್ಲಿ ಹಂಪಿ ಏನೋ ಇರಂಗಿದೆ, 500 ರೂಪಾಯಿ ನೋಟಲ್ಲಿ ಹಂಪಿ ಏನೋ ಇರಂಗಿದೆ, ಹಂಪಿ ಏನೋ ಇರಂಗಿದೆ, 500 ರೂಪಾಯಿ ನೋಟಲ್ಲಿ ಹಂಪಿ ಏನೋ ಇರಂಗಿದೆ. ಹಾ, ಇಲ್ಲ, 10 ರೂಪಾಯಿ ನೋಟಲ್ಲಿ ಹಂಪಿ ಇರಂಗಿದೆ.
ವ್ಯತ್ಯಾಸ ಏನಿದೆ ಹೇಳಿ.
ಇದೆರಡರಲ್ಲೂ ಗಾಂಧೀಜಿನೇ ಇರೋದು, ನಂಬರ್ ಚೇಂಜ್ ಆಗಿರುತ್ತೆ.
ಅಲ್ಲ,
ಇವ್ರು ಏನೇನೋ ಟಾಸ್ಕ್ಗಳು ಕೇಳ್ತಾರೆ, ನನ್ ಹಿಂಸೆ ಆಗ್ತೈತೆ ಮ್ಯಾಮ್.
ಏ, 500 ರೂಪಾಯಿ ನೋಟಲ್ಲಿ 10 ರೂಪಾಯಿ ನೋಟಲ್ಲಿ ಏನ್ ಚೇಂಜಸ್ ಇದೆ, ಏನ್ ವ್ಯತ್ಯಾಸ ಏನಿದೆ?
ಓ, ನಿಮಗ್ ಬೇಜಾರಾಗ್ತಿದ್ ನಮ್ಮಿಬ್ಬರದ್ದು ಫೋಟೋ ಇಲ್ಲ ಅಂತ ತಾನೇ ನೋಟಲ್ಲಿ.